ನಮಸ್ಕಾರ ಮಾತೆರಿಗ್ಲ, welcome back to my YouTube channel. So ನಮ್ಮ ಇನಿ ಪೋಂದುಪ್ಪುನು ಹಗ್ಗ ಜಗ್ಗಾಟಗ್.
ಹಗ್ಗ.
ಎಂಕುಲಿತ ಊರಿಗೆ ಬೈದ. ಸೊ ಊರಿಗೆ ಪೋಂದುಲ್ಲ. ಉಲ್ಪ ಉಲ್ಪಾರ್ ಮುಗಿಯೆ.
ಊರ್ದ
ಒಂಜಿ ಸ್ಕೂಲ್, <laughs> ಒಂಜಿ ಸ್ಕೂಲ್ ದಲ್ಪ ಎಂಕುಲು.
ಎಂಕಲ ಊರ್ದ ಸ್ಕೂಲ್.
<laughs> ಎಂಕಲ ಊರ್ದ ಸ್ಕೂಲ್. ಸೊ ತಜ್ಪಾವಂ ಐತೆ ಗೌರ್ಮೆಂಟ್ ಸ್ಕೂಲ್ ದಲ್ಪ ಪೋಂದುಲ್ಲ.
ಪರ್ಸನಲಿ DM ಅಂತ.
<laughs> ಓಕೆ, ಬಲ್ಲೆ ಪೊಯ್.
ಪಾರ್ಕ್ ಮಲ್ಪುಂಡು.
ಮೂಲು ಬಾನ.
ಈ ಒಂದು ಕಾಯಿ ಹಿಡಿದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಉದ್ಘಾಟನೆ ಮಾಡಿರುತ್ತಾರೆ. ಇವರು ಈ ಸಂದರ್ಭದಲ್ಲಿ ಈ ನಮ್ಮ ಕಾರ್ಯಕ್ರಮಕ್ಕೆ ಶುಭ ಹಾರೈಸಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ ಸರ್.
ಈ ಭಾಗದ ಸ್ಥಳ ದೈವ ದೇವರುಗಳನ್ನು ನೆನೆಸುತ್ತಾ, ನಮ್ಮ ಇವುಗಳ ಉಲ್ಲಾಖನನ್ನು ಮನಸಾರೆ ಸ್ಮರಿಸುತ್ತಾ, ಇಲ್ಲಿ ಸೇರಿರತಕ್ಕಂಥ ಎಲ್ಲ ಕ್ರೀಡಾಭಿಮಾನಿಗಳು, ವಿದ್ಯಾಭಿಮಾನಿಗಳು, ಪುಟಾಣಿ ಮಕ್ಕಳು, ಹಿರಿಯರು ಎಲ್ಲರನ್ನು ಗೌರವಿಸ್ತಾ, ಇವತ್ತು ಮಧುರ ಹಳೆ ವಿದ್ಯಾರ್ಥಿ ಸಂಘದ ಹಗ್ಗಜಗ್ಗಾಟದ ಒಂದು ಸುಂದರ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮ ಇಲ್ಲಿ ಯಶಸ್ಸನ್ನು ಕಾಣ್ತಿದ್ದೇವೆ. ಈ ಒಂದು ಅಂಗಳದ ವಿಸ್ತರಣೆಗಾಗಿ ಶ್ರಮಿಸಿದವರು ಸಾಕಷ್ಟು ಜನ ಇಲ್ಲಿ ಇದ್ದಾರೆ. ಒಂದು ಪ್ರಚಾರ ಸಮಿತಿಯಲ್ಲಿ ಪ್ರಚಾರಕ್ಕಾಗಿ ಮಕ್ಕಳು ಎಷ್ಟೋ ದಿವಸಗಳಿಂದ ಮನೆ ಮನೆಗಳಿಗೆ ಹೋಗಿ ಆಮಂತ್ರಣ ಪತ್ರಿಕೆಯನ್ನು ವಿತರಿಸಿದನು ಕೂಡ ಅದೊಂದು ಒಳ್ಳೆಯ ಬೆಳವಣಿಗೆ. ಇವತ್ತು ಮಾಧ್ಯಮದ ಮೂಲಕ, ಫೋನಿನ ಮೂಲಕ ನಾವೊಂದು ಮಾಹಿತಿ ಎಲ್ಲ ಬಿಟ್ಟು ಮದುವೆ ಆಮಂತ್ರಣವನ್ನು ಫೋನಿನಲ್ಲಿ ಕಳಿಸುವಂಥ ಈ ಸಂದರ್ಭದಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ಮನೆ ಮನೆಗಳಿಗೆ ಮಕ್ಕಳು ಕೊಂಡು ನೀಡಿದ್ದಾರೆ. ಅವರಿಗೆ ನಾನು ಬಹಳ ಹೃದಯಾಂತರಾಳದ ಒಂದು ವಂದನೆಗಳನ್ನು ಸಲ್ಲಿಸಿದ್ದೇನೆ. ಈ ಹೊತ್ತಿನಲ್ಲಿ ಬಹುಶಃ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದಂಥ ಬೇರೆ ಬೇರೆ ಸ್ಥಳದಿಂದ ಇವತ್ತು ಕಾಲೇಜಿನವರು, ಸುಳ್ಯದ ಕೆವಿಜಿ ಸಂಸ್ಥೆಗಳಿಂದ ಬಂದಂಥ ವಿದ್ಯಾರ್ಥಿಗಳು ಬಹಳ ವಿನಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಿದ್ದೇನೆ. ಮಧ್ಯಾಹ್ನದ ಒಂದು ಬಿಸಿ ಶುಚಿ ಬಿಸಿ ಆದಂಥ ಊಟದ ವ್ಯವಸ್ಥೆಯನ್ನು ಮಾಡಿದಂಥ ಅವರು, ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಪ್ರಾಯೋಜಕತ್ವವನ್ನು ನೀಡಿದಂಥವರನ್ನು ಕೂಡ ಈ ಸಂದರ್ಭ ಸ್ಮರಿಸುತ್ತಾ, ಈ ಒಂದು ಕಾರ್ಯಕ್ರಮವನ್ನು ಕಾಯಿ ಒಡೆಯುವುದರ ಮೂಲಕ, ಅದು ಅತ್ಯಂತ ಪವಿತ್ರವಾದಂಥ ಕಲ್ಪವೃಕ್ಷ, ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಕಲ್ಪವೃಕ್ಷವನ್ನು ನಾವು ಹಿಡಿದು ಅದರ ಬಿಳಿ ಭಾಗವನ್ನು ಮೇಲ್ಭಾಗಕ್ಕೆ ಬರುವಂತೆ ಕಾಣುವಂಥ ಒಂದು ವಿಶಿಷ್ಟವಾದಂಥ ನಮ್ಮ ಸಂಪ್ರದಾಯ.
ಪ್ಲೀಸ್, ದಯವಿಟ್ಟು ನಿಮ್ಮ ಕೌಂಟರ್ಗೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇವೆ ಸರ್. ಈಗ ಗ್ರಾಮ ಸೀಮಿತ ಮಟ್ಟದ ಪಂದ್ಯಾಟ. ಪ್ರವೀಣ, ಗ್ರಾಮ ಸೀಮಿತನು ಲೀಗ್, ಲೇಡೀಸ್ ಅಂಡ್ ಜೆಂಟ್ಸ್. ನೋಡಿ, 3 ಗಂಟೆ 14 ನಿಮಿಷ ಆಗಿದೆ. ಒಂದು ನಿಮಿಷದಲ್ಲಿ ಹಾಕುವಂತ ಸ್ಪಷ್ಟ ನಿರ್ಧಾರಕ್ಕೆ ಮಧುರ ಹಳೆ ವಿದ್ಯಾರ್ಥಿ ಸಂಘ ಬಂದು ನಿಮ್ಮನ್ನು ಅಭಿನಂದಿಸ್ತಾ ಇದ್ದಾವೆ. ನಯಂದ ಕೆಟ್ಟ ಕೆಲವೊಂದು ಕಡೆ ಟಾಪಣ ಕೋಲಾಂಡ್ಲ ಪೋತು ಪಿಕ್ಚರ್ಸ್ ಬಾರ್ದು ಬರ್ಪುಂಡು ಯಾನು ಮಲ್ಪಣಗೆ ಮಾಡ್ತಾ ಇಲ್ಲ. ಒಂದು ನಿಮಿಷದಲ್ಲಿ ತಂಡಗಳು ಅಲ್ಲಿಂದ ಇದು ಮಾತಾಡ್ಲಿಕ್ಕಿಲ್ಲ. ಎಷ್ಟು ನನಗೆ ಎಲ್ಲಿಯ ಪರಿಚಯ ಮಲ್ಮದು ಪಾಪ ಈಗ ಪುನರ್ ಹೊರ ಪಣ್ಣು. ಹಾ, ಪಲ್ಲೆ ವಿಶ್ವನಾಥ್, ವರ್ಷಿತ್, ಅರುಣ್. ಎತ್ತನೇ ಕ್ಲಾಸ್ ಮುಟ್ಟ ಕಲ್ತಾರೆ ಅವಳು? ಐದನೇ ಕ್ಲಾಸ್. ಎತ್ತನೇ ಕ್ಲಾಸ್ ಮುಟ್ಟ ಇತ್ತನೆ? ಐದನೇ ಮುಟ್ಟ ಇತ್ತನೆ. ದೊಡ್ಡ ಜನ ಸರ್. ಮ್ಯೂಸಿಕ್ ಪರಿಚಯ ನಿಮಿಷ ಪಲ್ಲೆ ಸರ್. ಹಾ, ಅಪ್ಪಾಗ ಫಸ್ಟ್ the batch sir. Thimmappa ಮೂಲ ಸ್ಟೂಡೆಂಟ್, ಫಸ್ಟ್ ಬ್ಯಾಚ್. ಪೂರ ಫ್ರೆಂಡ್ಸ್ ನಿಗೆ ಒಳ್ಳೆ ಅವಕಾಶ ಆಗ್ತಾ ಇದೆ ನೋಡಿ. ಎಲ್ಲರನ್ನ ಸೇರಿಸುವಂತ ಪ್ರಯತ್ನ. ಈ ಕಡೆ ಸ್ಪೀಚ್ ಮಲ್ಪಡಕ ಬೀರಪ್ಪ ಗುಡ್ರಲ್ಲ ಮಾತಾಡಿದ್ದು ಎಷ್ಟು ಶೋಕ ಪಂಡಿರ. ಇಲ್ಲಲ್ಲಿ ನಡೆಯಬಹುದು ಮದುವೆದ ಕಾಕಜಿ ಕೊರ್ಲಿಕ್ಕೆ ಸಹಜ. ಒಂಜಿ ಶಾಲೆ ಅಂತ ಕೇಳ ಇದಕ್ಕೆ ಮಾಡ್ಲಿಕ್ಕೆ ಜಾತ್ಯತೀತ ಮತ್ತು ಧರ್ಮಾತೀತ ಮತ್ತು ಭಾಷಾತೀತ ಮತ್ತು ಪಕ್ಷಾತೀತ ಮತ್ತು ಒಟ್ಟಿಗೆ ಸೇರೋ ಜಾಗಿ ತಿಂದ ನಾವು ಶಾಲೆ ಮಾತ್ರ. ಅಂಚಿನ ಹಳೆ ವಿದ್ಯಾರ್ಥಿ ಸಂಘ ಮಾತ ಕಡೆ ಟಿಪ್ಪುಡು ಅವು ಸ್ಕೂಲ್ ಡೇ ಗಂಡಗ ಮಾತ್ರ ಜುವಾಪು. ಆದ್ರೆ ಯಾನು ಇತ್ತು ಪದ್ಯ ಎಜುಕೇಶನ್ ನಡೀತಾ ಇಲ್ಲ, ಎಜುಕೇಶನ್ ಇಲ್ಲ. ಯಾರು ತೆರಿನ ಮಟ್ಟಿಗೆ ಈ ಶಾಲೆ ಪೂರ್ಣಗ ಕೂಡ ಇಲ್ಲಿ ತಿರ್ತಿ ಕಟ್ಟಡ ಬೇರೆ ಮಧುರ ಹಳೆ ವಿದ್ಯಾರ್ಥಿ ಸಂಘ ಮಾಡ್ತಾ ಇದೆ ಅಲ್ವಾ? ಬರ್ಲಿ ಚಪ್ಪಾಳೆ ನಿಮ್ಮನ್ನು ಅಭಿನಂದಿಸ್ತಾ ಇದ್ದವ. ಒಂದು ಪೊರ್ಲದ ಕಾರ್ಯಕ್ರಮ ಇದಕ್ಕೋಸ್ಕರ ನಾನು ವಿಸಿಟ್ ಕೊಡ್ತಿದ್ದೇನೆ. ಈ ರೀತಿಯ ವ್ಯವಸ್ಥೆದ ಒಟ್ಟುಗು ಗಂಗಾಧರ್, ಹರ್ಷ ದುಗ್ಗಲ. ದುಗ್ಗಲ ಜಾಸ್ತಿ ಇಲ್ಲ ತಮ್ಮ. ಯಾ ಬಲ್ಲೈ ಪರಂಡ ಟೀಮ್ ಉಂಡೇರ್ನ ನಿಗ್ಲ ಗ್ರೇಡ್ ಮ್ಯಾಚ್, ಗ್ರೇಡ್ ಮ್ಯಾಚ್ ಸತೀಶನ್ನ ಒಂಜಿ 10 ವರ್ಷದ ಪರಿಚಯ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸರ್ ಪಲ್ಲೆ. ರಾಘವ, ನಾರಾಯಣ, ಗಂಗಾಧರ್, ಹರ್ಷ ದುಗ್ಗಲ. ದುಗ್ಗಲ ಜಾಸ್ತಿ ಇಲ್ಲ ತಮ್ಮ. ಯಾ ಬಲ್ಲೈ ಪರಂಡ ಟೀಮ್ ಉಂಡೇರ್ನ ನಿಗ್ಲ ಗ್ರೇಡ್ ಮ್ಯಾಚ್, ಗ್ರೇಡ್ ಮ್ಯಾಚ್ ಸತೀಶನ್ನ ಒಂಜಿ 10 ವರ್ಷದ ಪರಿಚಯ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಬೇತೆ ಬೇತೆ ಚಟುವಟಿಕೆ ಪುನರ್ ಆತ್ಮೀಯರು ನಿಮ್ಮನ್ನು ಅತಿ ಗೌರವದಿಂದ ಸ್ವಾಗತಿಸಿದ್ದಾರೆ. ಕೃಷ್ಣ ಪ್ರಸಾದ್, ಹರೀಶ್ ಸರ್ಪಲ್, ಶಿವರಾಮ್, ತೀರ್ಥಾನಂದ ದುಗ್ಗಲ ಮಸ್ತ್ ಕಡಿಟ್ಟು ಕೇಂಡದಿತ್ತೆ, ಮಸ್ತ್ ಕಡಿಟ್ಟು ಕೇಂಡದಿತ್ತೆ ಅಣ್ಣ ಮುಖತ ತುಯಿನೇನಿ ಅದ್ಭುತ ರೀ. ಬರ್ಲಿ ಚಪ್ಪಾಲೆ, ಅವರನ್ನ ಅತಿ ಗೌರವದಿಂದ ಸ್ವಾಗತ ಇದ್ದಾರೆ ಸರ್. ಬಲ್ಲೆ ನೇಮಿರಾಜ್ ಪಾಂಬ ಗೊತ್ತಾಗ ಸತ್ಯಾನಂದ ಇಗ್ಲೋಲ್ ಕಲ್ತು ಸರ್ ಇತ್ತೆ ಸಾಂದೀಪ ಅಂಡ ನಿರಂತರವಾಗಿ ಸಂಪರ್ಕ. ಓ ಸರ್ವ ಹೆಸರನ್ನೇ ಬನ್ನಿ.
ಹಾರ್ ಚೇಂಜ್ ಆತ.
ಕೆಂಪಗೌಡ, ಎಸ್ ದೇವಿ ಪ್ರಸಾದ್, ಗುಡ್ಡಪ್ಪ, ಪುನೀತ್ ದುಗ್ಗಲ, ದಿನೇಶ್ ಚಿತ್ತು ಕರೆಕ್ಟ್ ಆಗಿದೆ ಈಗ. ಯಶವಂತ ಕಾರ್ಯದರ್ಶಿಗಳು ಸರ್ ದುಗ್ಗಲ ಸದಾನಂದ, ಹರಿಪ್ರಸಾದ್ ಬಂಧುಗಳ. ಒಳ್ಳೆ ಮ್ಯಾಚ್ ಆಗಿ ನಾವು ಒಂದು ಬೆಳ್ಳಾರೆ ಕಳಂಜದಲ್ಲಿ 6 ನಮೂನೆಯ ಪಂದ್ಯಾಟ 8 ವರ್ಷದಿಂದ ಆಗಿತ್ತು. ಸಂಕಲ್ಪ ಫ್ರೆಂಡ್ಸ್ ಕಳಂಜ. ಅದು ಬಿಟ್ಟರೆ ಈ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ ಚಾಲೆಂಜ್, ಪ್ರಪ್ರಥಮ ಬಾರಿಗೆ ಒಂದೇ ಅಂಕಣದಲ್ಲಿ 4 ನಮೂನೆಯ ಪಂದ್ಯಾಟವನ್ನ ಮಧುರ ಹಳೆ ವಿದ್ಯಾಸಂಘ ಸಂಪರ್ಕ ಮಾಡ್ತಾ ಇದೆ. ಈ ಕಾರ್ಯಕ್ರಮದ
ಅವೇ ಆ ಹಗ್ಗ ಜಗ್ಗಾಟದ ಒಂತೆ ಕ್ಲಿಪ್ಸ್ ಇದೆ, ನಮ್ಮ ಮುಲ್ಪ ಪಾಡುವ.
ಇದು ಪಾಮಾರು ಗಂಡಡಿ ಮುಂದಿಸಿತು. ಪಾಮಾರು ಎ, ಪಾಮಾರು ಬಿ ಎರಡು ತಂಡವನ್ನು ಕಟ್ಟಿಕೊಂಡು ಇವತ್ತು ಮಧುರ ಹಳೆ ವಿದ್ಯಾ ಸಂಘದ ಪ್ರಥಮ ಪಂದ್ಯದ ಪ್ರಥಮ ಸುದ್ದಿಗೆ. Yes, thank you Chintan. Yes. Yes, Jugala ಇವತ್ತು ಏನೊಂಜಿ ಬಲ್ಲಿ ಬಲ್ಲಿ ರಡ್ಡು ಜನ ಹಂಚಿ ಬೋಡು, ರಡ್ಡು ಜನ ಅಲ್ಪ ಪಲ್ಲು ಹೋಯ್ತು ಬರಿಯರ ಏರ್ಲ ರಡ್ಡು ಜನ ಉಲಾಯಿ ಬರಡು ಜನ ಮುಲ್ಪ ರಡ್ಡು ಜನ. ಹಾ.
ಅವರಿಗೆ ಸಪೋರ್ಟ್ ನಾನು ಅಲ್ಲಿ ಬರ್ಬೇಕಾ? ಅಲ್ಲಿ
ಮಾಸ್ಟರ್ ಹೇಗ್ರ ಜನ ಬಣ್ಣ ಗೊಂಜಿ ಪೆಣ್ಣು ಬತ್ತಾವಲೆ ಪೆಣ್ಣು ಒಂಜಿ ರಟ್ಟು ಬರ ಮತ ಬರಡು. ಹಾ, ಟಾಸ್ ಇಲ್ಲ, ನೇರ ಹಾಕಾಣೆ. ಬಂಧುಗಳೇ ಗಮನಿಸಿ, ಯಾವುದೇ ಪಂದ್ಯಾಟಕ್ಕೆ ಟಾಸ್ ಇಲ್ಲ. ಅಲ್ಪ ಇತ್ತನಾಗಲೇ ಅಲ್ಲೋ ಇಪ್ಪು ಅಲ್ಲೋ ಇತ್ತನಾಗಲೇ ಮೂಲ ಇಪ್ಪು. ಹಾ, ಎಸ್, ಟಾಸ್ ಇಲ್ಲ. ಬಲ್ಲಿಂಚಿ ಮಾಡಿ, ಬಲ್ಲಿಂಚಿ ಮಾಡಿ. ಹಾ,
ನಿಗಲಿಗೆ ಬಲ್ಲ ಅವ್ವ ಒಂದು ಆತು ಹೂವಾಂಡದಾನ.
ಹಾ.
ಬಲ್ಲಿ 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 ಜನ.
ಬರ್ಬೋದು ಬರ್ಬೋದು, ಒರಿಯೋರಿ ಒರಿಯೋರಿ. ಹಾ, ಎಸ್, ಚಪ್ಪಲಿ ಬಾಡೋಲಿ.
ಇಂದ ದಾಲ ಮ್ಯೂಸಿಕ್ ಬರ್ಚಾಗ್ಲಿ ದಾಲ ಕೇಣಂದೆ ಮುಗುಲು ಪ್ರೊಫೆಷನಲ್ ಅಂತ ಅಂಚ. ಎಸ್, ಒಂದು ರೂಲ್ಸ್ ಗೊತ್ತಿಲ್ಲ ತಮ್ಮ. ದೆನ್ನ ಮತ್ತ ಕ್ರಾಸ್ ಮಾಡ್ತಾನ ಫೌಲ್ ದಲಜ್ಜಿ ಇಲ್ಲ ಆಡೆ ಮುಟ್ಟಲ್ಲ ಬೋಳಿ. ದೆನ್ನ ಮತ್ತ ಮುಟ್ಟು ಬೆಟ್ಟಿಗೆ ಆಪುಜಿ ಪಾಸೆ. ನಮ್ಮ ಕಟ್ ಮುಲ್ಪ ಕಟ್ಟಿನ ಬಲ್ಲು ಆಟಿಗೆ ಬೋಡು. ಅಕ್ಕಿಲ್ ಕಂ ಅಂಪೇರ್ ಅಲ್ಲಿ ಕಟ್ಟಿನ ಬಲ್ಲು ಇಡೆ ಮುಟ್ಟ ಬರು. ಚೌತಿ ಅಷ್ಟಮಿ ಇತ್ಲೆಕ ಚೂರು ಚೇಂಜಸ್. ಅಡ ಅಡ ಹಾ. ಪಟ್ಟದ ಕೊರ್ಲಿ ಯಾರೆಲ್ಲ ತೊಂದರೆ. ಎಸ್. ಅಲ್ಲ, ಅಲ್ಲಿ ಪಾಮಾರು ವಿರುದ್ಧವಾಗಿ ಧುಗಳ ಧುಗಳ. ಹಾ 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 ಹಾ. ಮ್ಯೂಸಿಕ್ ಕೊರ್ನಕ್ ಸೋಕಾಪು ನಾಡದಾಣೆ ಬಿಸಿಲು ಪಾಡ್ನಾಗಲೇ ಗೊತ್ತಾಪುಚಿ. ಎಸ್, ಧನ್ಯವಾದಗಳು ಮಂಜುನಾಥ್ ಉಲ್ಲರು ಯಶವಂತ ಗೊತ್ತಾಂಡ ಸೆಂಟ್ರಲ್ ಲೈನ್ ಪಾಡ್ನ ಈತಲ ಅಂತ ಮಸ್ತ್ ಜನ. ಎಸ್, ಈಗ ದ್ವಿತೀಯ ಸುದ್ದಿಗೆ ಪಂದಾಟ ಆಗಿದೆ. ಮುಂದಿನ ಪಂದ್ಯಾಟಕ್ಕೆ ಕರೆಯನ್ನ ಕೊಡ್ಲಿಕ್ಕಿದ್ದ. ಓಹೋ, ಅಲ್ಲ, ಇತ್ತ ಚೂರು ತಾಕತ್ತ. ಧನ್ ಧನ್ ಧನ್. ಪಾಮಾರು ವಿರುದ್ಧವಾಗಿ ದುರ್ಗಣ. ಪಾಮಾರು ಬಿ ಒಲ್ಲರು. ಪಾಮಾರು ಬಿ, ಪಾಮಾರು ಬಿ. ಆದಿಶಕ್ತಿ. ಆಹಾಹಾ. ಆದಿಶಕ್ತಿ ಮಹಿಳಾ ಮಂಡಲ. ಲ, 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 ಲ. ಮುನ್ನಡೆಯಲ್ಲಿ ಆಟವನ್ನು ಮುಂದುವರಿಸ್ತಾ ಇದ್ದಾರೆ. ಸಮ ಅಲ್ಲಿ ಆಟದ ಚಿತ್ರಣದ ಬದಲಾವಣೆ ಆಗ್ತಾ ಇದೆ. ಎಸ್, ಪ್ರವೀಣ್ ಅವರಿಂದ ತೀರ್ಪಾಗಿದೆ.
ಯಾರು ವಿನ್ನರ್?
ಪಾಮಾರು. ಎಸ್, ಧನ್ಯವಾದಗಳು. ಇಡೀಗ ಮುಗಿತ್ತು ಜಿದ್ದುಗಳ ಉಂಡು ಒಂದು ಮಲ್ಲ ಚಪ್ಪಾಳೆ ಕೊರಲಾಗ್ಲಿ ದುಗಳದಾಗ್ಲಿ ಇತ್ತ ಬಿದೈದು ಲೀಗ್ ಮ್ಯಾಚ್ ಕೊಡ್ತಾರಲ್ಲ, ಅವಕಾಶ ಉಂಟು ನಿಮಗೆ. ಬನ್ನಿ ದುಗಳ. ಎಸ್, 2 4 6 7. ಕರು ಮ್ಯೂಸಿಕ್ ಚಾರ್ ಚಾರ್.
ಹೇಳಿರಿ. YB, YB. Thank you, Chintan. Down. ನಿಗಲು ಮೂಳು ಉಂತೊಡಿಗೆ ನಿಗಲು ಉಂತೋಡು ಇದು ಮುಗಿಲು ವಿನ್ನತ. ಅಂಕಣದ ಬದಲಾವಣೆ ಆಗಬೇಕು. ಕೆವಿಜಿ ಆಯುರ್ವೇದ ಕಾಲೇಜಿನ ಬಾಯ್ಸ್ ಲೇಡೀಸ್ ನಮ್ಮೊಟ್ಟಿಗೆ ಸೇರಿಕೊಂಡು ದೊಡ್ಡ ಚಪ್ಪಾಳೆಯೊಂದಿಗೆ ಅವರನ್ನು ಸ್ವಾಗತ. ಚಿತ್ರ ಸಹಜ ಕುರಿಕಾದ ಎಸ್ ಟೀಮ್ ಸಮಲೂರು ಇದ. Thank you. Meet ಮಾಡ್ತಾರೆ ದೊಡ್ಡ ಮ್ಯೂಸಿಕ್ ಕೊರ್ನಕ್ಕೆ ಸೋಕಾಪ ನಾಡದಾನೆ ವಿಸಿಲ್ ಪಾಡ್ಲಾಗಲೇ ಗೊತ್ತಾಪು. ಎಸ್, ಧನ್ಯವಾದಗಳು ಮಂಜುನಾಥ್ ಒಲ್ಲರು ಯಶವಂತ ಗೊತ್ತಾಂಡ ಸೆಂಟ್ರಲ್ ಲೈನ್ ಪಾಡ್ಲ ಈ ಥರ ಅಂತಿದ್ದು ಸರ್. Thank you, Chintan. Down. ಪಟ್ರೆ ಆಗಮನ ಆಗಿದೆ ಮಕ್ಕಳಿಗೆ. ಪುನಃ ಪಟ್ರೆ ಆಗುವಂತ ಅತಿ ಬಲಾಢ್ಯ ತಂಡ ಇವತ್ತು ಕುಕ್ಕಳಕ್ಕೆ ಬಂದಿದೆ. ಬರ್ಲಿ ಚಪ್ಪಾಳ. ಪಾತ್ರ. ಓ, ಮಲ್ಲೆ ನೀವು ನಿಖಿಲ್ ಮಧುರ ಏಳ ತಿರಂಗ ದೊಡ್ಡ ಮನೆಲ್ಲ ತಿರಂಗ ದೊಡ್ಡ ಮನೆ ಮುಂದೆ ಇಲ್ಲ. ಈಗ ನೆಕ್ಸ್ಟ್ ನೀವು ಹೋಗುವ ಇಂಥ ದೊಡ್ಡ ಮನೆ. ಬಾಬಾರು ವಿರುದ್ಧವಾಗಿ ಗುಂಗಳ. ಬಾಬಾರು ಬಿ ಓಲರು ಬಾಬಾರು ಬಿ.
ಪಾಮಾರು ಬಿ ಆದಿಶಕ್ತಿ.
ಏ, ಎಂಚೈತನ್ ಪ್ರೋಗ್ರಾಮ್? ಫಸ್ಟ್ ಕ್ಲಾಸಾ? ಶೋಕಿತ್ತು.
ಬೇಗ ಬತ್ತಾ?
ಹಾಂ.
ಎಡ್ಡೆತ್ತನ್ ಮಾತ್ರ.
ಎಂಚೈತನ್ ಪ್ರೋಗ್ರಾಮು?
ಪ್ರೋಗ್ರಾಮ್ ಎಡ್ಡೆತ್ತಂಡು. ಎಂಕುಲ್ ಮಾತ್ರ ಒಂಚೂರು ಬೇಗ ಬತ್ತಾ. ಚೂರು ಎಂಕ್ಲಿ ಬೇತೆ ಕಡೆ ಕೋರೆತ್ತು ಮನುಷ್ಯ ಅದು. ಅಂಡ ಎಂಕ್ ಖುಷಿ ಆಯ್ತು.
ಹಂಗೆ ಕ್ಲಿಯರ್ ಖುಷಿ ಅಂಡು. ಎಂಕ್ಲ ಎಂಕ್ಲ ಮೂಲೆ ತೋಟದಲ್ಲ ಫೋನ್ಲ. ಓ, ಮೇರು ನಲ್ಲ ಒಂಚೂರು ದೈ ಪಾಡ್ದೇರು. ಸೊ ಆ್ಯಕ್ಚುಲಿ ಪ್ರೋಗ್ರಾಮ್ ನಮ್ಮ ಪಾರ್ಕಿಂಗ್ ಒಂದು ದೂರ ಮಲ್ದ ಮೂಲು ತೋಟದಲ್ಪ ಒಂದು ಸರೌಂಡಿಂಗ್ ತೈಪಾದ್ರಪ್ಪ ನಾನು ಈವೆಂಟ್ ತೈಪಾದ್ರು ಸರೌಂಡಿಂಗು. ಹ್ಞೂ, ಸ್ಲೋ ಸ್ಲೋ.
ತೋಟ ಉಂಡು ಮುಲ್ಪ.
ಓಕೆ, ಇತ್ತೆ ನಾನು ಪತನ. ಹಾಂ, ಸೊ ಸೊ ಆ್ಯಕ್ಚುಲಿ ಪ್ರೋಗ್ರಾಮ್ ಬರ್ತದ್ದು ಅಲ್ಪ ಒಂದೊಂದು ಆ ಜಾಗ ಅವಳು ನಾಯ್ಸ್ ಜಾಸ್ತಿ ಇತ್ತಿನ.
ಜಾಸ್ತಿ ಇತ್ತಿನಕ್ಕೆ ಚೂರು ಇಂಚಿ ಬರ್ತದೆ ಪಾತ್ರ ಒಂದಿಲ್ಲ.
ಇದುಲ.
ಬೊಕ್ಕ ಒಂಜಿ 25 ಮುಟ್ಟ ಒಂಜಿ ಲೇಡೀಸ್ ಟೀಮ್ ಬೈದುಂಡು. ಉಡುಪಿರ್ದು, ಪುತ್ತೂರುರ್ದು,
ಬ್ಯಾಂಗ್ಳೂರು.
ಬ್ಯಾಂಗ್ಳೂರ್ದು ಬೈದುಂಡು. ಅಂಚ ಮಸ್ತ್ ಕೊಡಿರ್ದು ಟೀಮ್ ಬೈದುಂಡು. ಸೊ ಎಂಕುಲು ಒಂಚೂರು ಬೇಗ ಬರ್ತದೆ ಪಂಡ ಎಂಕ್ಲೆಗ್ ಬೇತೆ ಒಂಜಿ ಆಲ್ರೆಡಿ ಪ್ರೋಗ್ರಾಮ್ ಪೋರಂಡು. ಸೊ ಅಂಚಾದ ಎಂಕ್ ಚೂರು ಬೇಗ ಬತ್ತ. ಅಂಡ ಎಡ್ಡೆ ಎತ್ತುಂಡು. ಖುಷಿ ಆಂಡ್. ಇತ್ತೆ ಒಂಜಿ ಏತು ನಾಲ್ ಐನ್ ಮ್ಯಾಚ್ ಆಂಡ್. ಐನ್ ಮ್ಯಾಚ್ ಆದ ಎಂಕುಲು ಬತ್ತ.
ಆ್ಯಕ್ಚುಲಿ ಎಂಕ್ ರಡ್ ಸೈಡ್ ಲೆತ್ತೇರು ಆಫರ್ ಇತ್ತುಂಡು ಹಗ್ಗ ಜಗಾಟಾಗ ಬರ್ಯಾರ ಅಣ್ಣಾಕಲ ಟೀಮಿಗೆ. ಬಟ್ ಅಂಡ ಯಾನ್ ಬೇತೆ ಪ್ರೋಗ್ರಾಮ್ ಮಲ್ತೆ ಇದ್ದೆ, ಎಂಕ್ ಅವನಿಜಿ ಇತ್ತೆ ಪೋಯರೆ. ಸೊ ಯಾನ್ ಮುಲ್ಪದೆ ಬಿದಾಡು ಐತೆ. ಸೊ ಬಟ್ ಎಡ್ಡೆ ಇತ್ತುಂಡು. ಎನ್ನ ಎನ್ನ ಆ್ಯಕ್ಚುಲಿ ಗ್ರೂಪ್ಲ ಉಂಡು, ಎಂಕೆಲ್ಲ ಕ್ರಿಕೆಟ್ ಕ್ಲಬ್ದ ಗ್ರೂಪ್, ಅಂಡ್ರಾಮ್ ಕ್ರಿಕೆಟ್ ಕ್ಲಬ್ ಗ್ರೂಪ್ ದುಂಬ ಬರಂತೆ. ಕೋವಿಡ್ ಟೈಮ್ ಗೊಬ್ಬಂತ ಅಕ್ಲನೊಟ್ಟಿಗೆ. ಸೊ ಅಕ್ಕೆಲ್ಲ ಅಕ್ಕೆಲ್ಲ ಎತ್ತೊಂತೇರು. ಆ್ಯಂಡ್ ಅಕ್ಕೆಲ್ಲ ಆಲ್ರೆಡಿ ನಾಲ್ ಟೀಮ್ ಆತಂಡು. ಅಕ್ಲ ಖಾಲಿ ಒಂಜಿ ಪರ್ಟಿಕ್ಯುಲರ್ ಕ್ರಿಕೆಟ್ ಟೀಮ್ ದಾನೆ ನಾಲ್ ಟೀಮ್ ಅಲ್ಲ, ಎ ಬಿ ಸಿ ಡಿ.
ಬೊಕ್ಕ ಸುಂಕದ ಕಟ್ಟೆ ಇತ್ತುಂಡು, ಬಂಟ್ಸ್ ಟೀಮ್ ಇತ್ತುಂಡು.
ಓಕೆ.
ಬೊಕ್ಕ ಪುತ್ತೂರು ಬೊಕ್ಕ ಉಲಾಯ್ದೆಲ್ಲ ಕೆಲ ವಿಲೇಜಸ್ ಉಂಡು ಪುತ್ತೂರು ಅಲ್ಪದ ಮತ್ತಿತ್ತುಂಡು.
ಶೋಕಿತ್ತು ಪ್ರೋಗ್ರಾಮು. ಬಟ್ ನಾನೊಂಜಿ ವಿಡಿಯೋ ಒಟ್ಟಿಗೆ ತಿಕ್ಕಗ. Until then, take care, bye.
Bye.